ಕಲಬುರಗಿ :ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ಮುಖಂಡರಾದ ಅವ್ವಣ್ಣ ಮ್ಯಾಕೇರಿ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ದಷ್ಟೇ ಅಲ್ಲದೆ ಅದರ ಮುಂಭಾಗವಾಗಿ ಶಿಕ್ಷಣ ಸಂಸ್ಥೆಯು ಹದಗೆಟ್ಟು ಹೋಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕಲಬುರಗಿ ಜಿಲ್ಲೆಯ ಜಿಮ್ಸ್ ಆಸ್ಪತ್ರೆಯ ಎದುರುಗಡೆ ಇರುವಂತಹ ಬಂಗಾರವಡಿ ವಾರ್ಡ್ನಲ್ಲಿ 68 ವರ್ಷದ ಹಳೆಯ ಶಾಲೆ ಇದ್ದು, ಕೇವಲ 4 ರೂಂಗಳಿದ್ದು 157 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಶಾಲೆಯ ಕಟ್ಟಡ ಸಂಪೂರ್ಣ ಶಿಥಿಲ ಸ್ಥಿತಿಯಲ್ಲಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Mallikarjuna Sangolagi, NKS TV4 news, Kalaburagi.
ಈ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ ಬಗ್ಗೆ ಸಂಪೂರ್ಣವಾಗಿ ವಿಫಲವಾಗಿತ್ತು. ಮುಂದುವರೆದ ಭಾಗವಾಗಿ ಇವತ್ತ ಶೈಕ್ಷಣಿಕ ರಂಗದಲ್ಲಿ ಕೂಡ ಸರ್ಕಾರ ಸಂಪೂರ್ಣವಾದಂಥ ಒಂದು ವೈಫಲ್ಯವನ್ನು ಕಂಡಿದೆ. ಉದಾಹರಣೆಗೆ ಹೇಳಬೇಕಪ್ಪ ಅಂದ್ರೆ, ನಮ್ಮ ಈ ಒಂದು ಜಿಮ್ಸ್ ಆಸ್ಪತ್ರೆ ಎದುರುಗಡೆ ಇರುವಂಥ ಮಂಗನವಾಡಿ ಒಂದು ವಾರ್ಡ್ನಲ್ಲಿ ಆ ಓಣಿಯಲ್ಲಿ ಒಂದು ಸ್ಕೂಲ್ ಇದೆ. ಸುಮಾರು 68 ವರ್ಷಗಳಿಂದ ಆ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ದಲ್ಲಿ 157 ವಿದ್ಯಾರ್ಥಿಗಳು ಇವತ್ತು ಶಾಲೆ ಕಲಿತಾ ಇದ್ದಾರೆ. ಆ ಒಂದು ಸ್ಕೂಲ್ ಪರಿಸ್ಥಿತಿ ಇವತ್ತು ನೋಡಿದ್ರೆ ಬಹಳ ಭಯಾನಕ ಅದ. 4 ಕೋಣೆಗಳವ, 1ರಿಂದ 7ನೇ ತರಗತಿವರೆಗೆ ಆ ಸ್ಕೂಲ್ ಇದೆ. ಅಲ್ಲಿ ಅವು 4 ಕೋಣೆಗಳು ಸಂಪೂರ್ಣವಾಗಿ ಶಿಥಿಲಗೊಂಡವ. ನಾವು ಹೋಗಿ ಅಲ್ಲಿ ಭೇಟಿ ಕೊಟ್ಟು ನೋಡಿದಾಗ ಅಲ್ಲಿ ಮೊಳಕಾಲು ಮಠ ಕೆಸರದ. ಅಂತಹ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಯಾವ ರೀತಿಯಾದಂಥ ಒಂದು ಶಿಕ್ಷಣ ಪಡಿಬೇಕು? ಇವತ್ತ ಮಳೆಗಾಲ ಹೆಚ್ಚಾಗ್ಯದ, ಅಲ್ಲಿ ಡೆಂಗು ಹೆಚ್ಚಾಗ್ಯದ, ಅಲ್ಲಿ ಸ್ಲಮ್ ಜಾಸ್ತಿ ಇದೆ, ಅಲ್ಲೆಲ್ಲ ಸುತ್ತಮುತ್ತ ಸಂಪೂರ್ಣವಾಗಿ ನೀರು ನಿಲ್ತದ. ಅದರಿಂದ ಒಂದು ಕಡೆ ಶಿಕ್ಷಣ ಮೇಲೆ ದುಷ್ಪರಿಣಾಮ ಬೀರಿದ್ರೆ ಮತ್ತೊಂದು ಕಡೆ ಆರೋಗ್ಯದ ಮೇಲೆ ಹೆಚ್ಚಿನ ದುಷ್ಪರಿಣಾಮ ಬೀರುವಂತ ಒಂದು ಸಂದರ್ಭ ಇದೆ. ಆದ್ದರಿಂದ ಸರ್ಕಾರಕ್ಕೆ ನಮ್ಗೆ ವಿನಂತಿ ಏನದ, ಅಲ್ಲಿ ಇವತ್ತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಮತ್ತು ಅಲೆಮಾರಿಗಳು ಆ ಒಂದು ಓಣಿಯಲ್ಲಿ ಹೆಚ್ಚಿರುವುದರಿಂದ ಆ ಮಕ್ಕಳಿಗೆ ಇವತ್ತಿನ ದಿವಸ ಶಿಕ್ಷಣ ಕೂಡ ಕಷ್ಟ ಸಾಧ್ಯ ಆಗ್ತಾ ಇದೆ. ಆದ್ರಿಂದ ನಾವು ಸರ್ಕಾರಕ್ಕೆ ವಿನಂತಿ ಏನದಪ್ಪ ಅಂದ್ರೆ, ಅದು ಸಂಪೂರ್ಣವಾಗಿ ಇವತ್ತ ಆ 4 ಕೋಣೆಗಳನ್ನೆಲ್ಲ ಸಮ ಮಾಡಿ ಸುಮಾರು 1 ಕೋಟಿ ವೆಚ್ಚದಲ್ಲಿ ಇವತ್ತು ದಿವಸ 1ರಿಂದ 7ನೇ ತರಗತಿವರೆಗೆ ಸುಮಾರು 6-7 ಕೋಣೆಗಳು ಒಂದು KKRDBಯಿಂದ ಅಲ್ಲಿ ನಿರ್ಮಾಣ ಮಾಡಿದ್ರ ಆ ಭಾಗದ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂತ ಒಂದು ನಮ್ಮ ಸರ್ಕಾರಕ್ಕೆ ಮನವಿ ಇದೆ. ಎರಡನೇದು ಏನಪ್ಪಾ ಅಂದ್ರ, ಅಲ್ಲಿ ಆ ಸ್ಲಮ್ ಏರಿಯಾ ಇರೋದ್ರಿಂದ, ಆ ತಗ್ಗು ಪ್ರದೇಶ ಇರೋದ್ರಿಂದ ಸುತ್ತಮುತ್ತಲೂ ಕೂಡ ಸಾಕಷ್ಟು ನೀರು ನಿಂದಿರ್ಕತ್ತಾವ. ನಿನ್ನೆನೆ ನಮ್ಮ ಅಲ್ಲಮಪ್ರಭು ಪಾಟೀಲ್ ಅವ್ರು ಹೇಳಿದ್ರು, ಇವತ್ತ ಏನು ಈ ಕಲಬುರಗಿ ನಗರದಲ್ಲಿ ಎಲ್ಲೆಲ್ಲಿ ನೀರು ನಿಲ್ಲಕತ್ತಾವ ಅಲ್ಲಿ ನಿಂತು ನಾವು ಸ್ವಚ್ಛತೆ ಕಾರ್ಯ ಮಾಡ್ತೇವೆ. ಇವತ್ತಿನವರೆಗೂ ಕೂಡ ಏನು ಈ ಡೆಂಗುಕ್ಕೆ ಸಂಬಂಧಪಟ್ಟಂತೆ ಇವತ್ತ ಗ್ರಾಮಾಂತರ ಜಿಲ್ಲೆ ಆಗಿರ್ಬೋದು, ನಗರ ಜಿಲ್ಲೆಯವರಾಗಿರ್ಬೋದು, ಯಾವುದೇ ರೀತಿಯಾದಂತ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ.